ಸಾಮಾನ್ಯವಾಗಿ ದಿನನಿತ್ಯ ನಾವು ಹಾಲನ್ನು ಮನೆಗೆ ತಂದೇ ತರ್ತೀವಿ, ಕಾಫಿ, ಟೀ, ಹಾಲು ಮಾಡ್ಕೊಳ್ಳಿಕ್ಕೆ. ಆ ಹಾಲನ್ನು ಕಾಯಿಸುವಾಗ ಈ ಥರ ಬರೋ ಕೆನೆಯನ್ನು ಹಾಲಲ್ಲೇ ಕಾಯಿಸಿ ಕರಗಿಸ್ಕೊಳ್ಳೋ ಬದಲು, ಥರ ಹಾಲಲ್ಲಿ ಕಾಯಿಸಿ ನಾವು ಕಾಫಿ ಟೀ ಮಾಡ್ಕೊಳ್ಳುವಾಗ ಶೋಧಿಸಿ ಅದನ್ನು ಬಿಸಾಡೋ ಬದಲು ಈ ಥರ ಒಂದು ಕಡೆ ಶೇಖರಿಸಿಟ್ಟು ಒಂದು ವಾರ 10 ದಿನದ ನಂತರ ಇಷ್ಟು ಕ್ವಾಂಟಿಟಿ ಆಫ್ halinakene ಬೆಣ್ಣೆಯಾಗಿ ಕನ್ವರ್ಟ್ ಆಗಿರುತ್ತೆ. ಕಾಯಿಸಿ ಬರುವಂತಹ ಕೆನೆಯನ್ನು ಎತ್ತಿಟ್ಕೊಂಡು 5 ದಿನ 10 ದಿನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಇಷ್ಟು ಕ್ವಾಂಟಿಟಿ ಆಫ್ ಕೆನೆ ಬೆಣ್ಣೆಯಾಗಿ ಕನ್ವರ್ಟ್ ಆಗಿರುತ್ತೆ. ಅದನ್ನು ಈ ಥರ ಕಾಯಿಸಿ ಕರಗಿಸ್ಕೊಂಡ್ರೆ ಈ ಥರ ತುಪ್ಪ ಆಗುತ್ತೆ. ಈ ತುಪ್ಪನ ಅಡುಗೆ ಊಟಕ್ಕಾದರೂ ಬಳಸ್ಬೋದು, ಸ್ವೀಟ್ಸ್ ಮಾಡ್ಕೊಳ್ಳಿಕ್ಕಾದರೂ ಬಳಸ್ಬೋದು. ಇಲ್ಲ ನಮಗೆ ತಿನ್ನಲಿಕ್ಕೆ ಇಷ್ಟ ಆಗಲ್ಲ ಅನ್ನೋ ಅಂಥವ್ರು ದೇವರ ದೀಪಕ್ಕಾದ್ರೂ ಈ ತುಪ್ಪವನ್ನು ಯೂಸ್ ಮಾಡ್ಕೋಬೋದು. ಸುಮ್ಮನೆ ಹಾಲಲ್ಲೇ ಆ ಕೆನೆನ ಕಾಯಿಸಿ ಅದು ಆಯಿಲ್ ಥರ ಮೇಲ್ ಬಿಟ್ಕೊಳ್ಳೋದನ್ನು ಸೋಸಿ ಬಿಸಾಕೋ ಬದಲು ಈ ಥರ ತುಪ್ಪವಾಗಿ ಕನ್ವರ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು.
ನಮ್ಮನೆಯಲ್ಲಿ ದೇವರಿಗೆ ತುಪ್ಪದ ಬತ್ತಿ ಮಾಡ್ಕೊಳ್ಳಿಕ್ಕೆ ಇಲ್ಲಾಂದರೆ ದೇವರಿಗೆ ದೀಪ ಹಚ್ಚಲಿಕ್ಕೆ ಇದೇ ತುಪ್ಪನೇ ಯೂಸ್ ಮಾಡ್ಕೊಳ್ಳೋದು. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.